So hey guys, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರಾಗತ್ತೀನಿ, ಹಾಗೆ ಚೆನ್ನಾಗಿರಿ. ಎಲ್ರಿಗೂ ನನ್ನ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ನಮ್ಮ subscriber ಜೊತೆ 1v1 ಆಡ್ತಾ ಇದ್ದೀವಿ. ಅದು ಕ್ಲಾಸ್ ಸ್ಕ್ವಾಡ್ ಕಸ್ಟಮಲ್ಲಿ. ನಮ್ಮ ಆಪೋನೆಂಟ್ KA18 king ಅಂತ, ಅವ್ರ ID ಹೆಸರು ಅದೇ ಇತ್ತು. ಬ್ರೋ, ನೀವೇನಾದ್ರು ಈ ವಿಡಿಯೋ ನೋಡ್ತೀರಾ comment ಮಾಡಿ, ನಾನು ನಿಮ್ಮನ್ನ ಪಿನ್ ಮಾಡ್ತೀನಿ. ಹಾಗೆ ನೀವು ಈ ವಿಡಿಯೋದಲ್ಲಿ ನಾನು ಎಷ್ಟು ರೌಂಡಲ್ಲಿ ಗೆಲ್ತೀನಿ ಅಂತ comment ಹಾಕಿ. ಸರಿಯಾಗಿ comment ಹಾಕಿದವ್ರು ನಾನು ಫಸ್ಟು ಪಿನ್ ಮಾಡ್ತೀನಿ. ಹಾಗಂತ ವೀಡಿಯೋ ಎಂಡ್ವರೆಗೂ ಸ್ಕಿಪ್ ಮಾಡಿಬಿಟ್ಟು ಆಮೇಲೆ comment ಹಾಕೋದಲ್ಲ, ಚೀಟಿಂಗ್ ಮಾಡಬಾರ್ದು, ಓಕೆನಾ? ಸೊ ಈಗ ನಾನು ಫಸ್ಟ್ ರೌಂಡ್ ಕಡೆ ಮುಂದೆ ಹೋಗ್ತಾ ಇದ್ದೀನಿ. ನಾನಿಲ್ಲಿ UMP ಮತ್ತು ಶಾರ್ಟ್ ಗನ್ನು ಹಾಗೆ ಡೆಸರ್ಟ್ ಇಟ್ಕೊಂಡಿದ್ದೀನಿ. ಈ ಗೇಮ್ ಆ್ಯಕ್ಚುಲಿ ಫುಲ್ಲು ಸಖತ್ ಒಳ್ಳೇದು. ನಾನು ಈಗ ಸ್ಕ್ರೀನ್ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಇಲ್ಲಿ ಓಪನ್ಗೆ ಬಂದರೂ ಮಾತಾಡ್ತಾ ಮಾತಾಡ್ತಾ ಹೆಡ್ ಕೊಟ್ಬಿಟ್ಟಿದ್ದೀನಿ. ಹಾಗೆ ಫಸ್ಟ್ ರೌಂಡು 262 ಹೆಡ್ ಕೊಟ್ಟಿದ್ದೀನಿ ಡೆಸರ್ಟಲ್ಲಿ. ಹಾಗೆ ಫಸ್ಟ್ ರೌಂಡ್ ನಮ್ಮ ಕಡೆ ಮಾಡ್ಕೊಂಡಿದ್ದೀವಿ. ನೆಕ್ಸ್ಟ್ ರೌಂಡ್ ಕಡೆ ಹೋಗ್ಬಿಡೋಣ, ಟೈಮ್ ವೇಸ್ಟ್ ಮಾಡ್ದಿರೋ ಥರ ಬೇಗ ಬನ್ನಿ. ನಾನೀಗ ಸೆಕೆಂಡ್ ರೌಂಡಲ್ಲಿ ಮುಂದೆ ನುಗ್ತಾ ಇದ್ದೀನಿ. ಅವರು ಒಬ್ಬರು ಆಪೋಸಿಟಲ್ಲಿದ್ದಾರೆ, ಅವರು ನುಗ್ತಾ ಇದ್ದಾರೆ. ಅವ್ರ ಹತ್ರ ಮೋಸ್ಟ್ಲಿ UMP ಇರಬೇಕು. UMP sound ಬರಂಗೆ ಆಯಿತು ನನಗೆ. ನನ್ನ ಹತ್ರ ಡೆಸರ್ಟ್ ಇಟ್ಕೊಂಡಿದ್ದೀನಿ, ಒನ್ ಟ್ಯಾಪ್ ಕೊಡೋಕೆ ಟ್ರೈ ಮಾಡ್ತಾಯಿದ್ದೀನಿ. ಇಲ್ಲಿ ಎದುರುಗಡೆ ಸೀದಾ ಎಗ್ರ್ಕೊಂಡ್ ಬಂದರು ನನಗೆ ಹಂಗೆ ಮತ್ತೆ 262 ಎರಡು ಕೊಟ್ಟು ಈ ರೌಂಡ್ ಮತ್ತೆ ನಮ್ಮ ಹೆಸ್ರು ಮಾಡ್ಕೊಂಡಿದ್ದೀನಿ. ನನ್ನ ಪ್ರಕಾರ ನಾನು ಮೋಸ್ಟ್ಲಿ ಈ ರೌಂಡ್ನ ನಾನು ಬರೀ ಡೆಸರ್ಟ್ ಡೆಸರ್ಟ್ ಆಡಿ ಮ್ಯಾಚ್ನ ಫುಲ್ ಮ್ಯಾಚ್ ಗೆಲ್ತೀನಿ ಅಂದ್ಕೊಂಡಿದ್ದೀನಿ. ಯಾಕಂದರೆ ಎರಡು ರೌಂಡು ನಾನು ಡೆಸರ್ಟಲ್ಲಿ ಹೊಡೆದೀನಿ. ಎಲ್ರಿಗೂ ಡೌಟ್ ಇರುತ್ತೆ, ಇಷ್ಟು ದಿನ ನಾನು ಏನಕ್ಕೆ ವೀಡಿಯೋ ಅಪ್ಲೋಡ್ ಮಾಡ್ತಾ ಇರಲಿಲ್ಲ ಮತ್ತು ನನ್ನ ಚಾನೆಲಿಂದ ಏನಕ್ಕೆ ಏನೂ ಅಪ್ಡೇಟ್ ಬರ್ತಾ ಇಲ್ಲ ಅಂತ. ರೀಸನ್ ಏನಂದರೆ ನನ್ನ ಫೋನ್ ಡಿಸ್ಪ್ಲೇ ಹೊಟ್ಟೋಗ್ಬಿಟ್ಟಿತ್ತು, ಫುಲ್ ಫೋನ್ ಏನೂ ವರ್ಕ್ ಆಯ್ತಿರಲಿಲ್ಲ. ನಾನು ನನ್ನ ಫ್ರೆಂಡ್ ಫೋನಲ್ಲಿ ಆಡ್ತಾ ಇದ್ದೆ, ಇಲ್ಲಾಂದರೆ ಅವಾಗವಾಗ ಬೇರೆಯವ್ರ ಫೋನಲ್ಲಿ ಇಸ್ಕೊಂಡು ಆಡ್ತಾ ಇದ್ದೆ. ಈಗ ಫೈನಲಿ ನನ್ನ ಫೋನ್ ವಾಪಸ್ ಬಂತು, ಅದಕ್ಕೆ ಏನೋ ಒಂದು ಕಂಟೆಂಟ್ ಹಾಕ್ಬೇಕಲ್ಲ ಅಂದ್ಬಿಟ್ಟು ಈ ಹಳೆ ಗೇಮ್ ಪ್ಲೇನ ಸ್ಕ್ರೀನ್ ರೆಕಾರ್ಡ್ ಮಾಡಿ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಮೋಸ್ಟ್ಲಿ ನಿಮಗೆಲ್ಲರಿಗೂ ಒಂದು ಸರ್ಪ್ರೈಸ್ ಕೊಡ್ಬೋದು. ಯಾಕಂದರೆ ನಾನು ಒಂದು ರಿಸರ್ಚ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ನೀವು Freefire ಆಡ್ತಾ ಆಡ್ತಾ ಮನೇಲೇ ಕುತ್ಕೊಂಡು ದುಡ್ಡು ಹೆಂಗೆ ಮಾಡ್ಬೋದು ಅಂತ ಹೇಳ್ಕೊಡ್ತೀನಿ. ನಿಮ್ಗೆ ಏನಿಲ್ಲ, ಬರೀ ನಿಮ್ಮ ಸ್ಕಿಲ್ ಬೇಕು, ನಿಮ್ಮ ಗೇಮ್ ಪ್ಲೇ ಇಂಪಾರ್ಟೆಂಟ್ ಆಗುತ್ತೆ ಅಷ್ಟೇ. ನಿಮ್ಮ ಸ್ಕಿನ್ನು ಬಂಡಲ್ ಏನೂ ಆಗಲ್ಲ. ಹಾಗೆ ನೀವು ನಿಮ್ಮ ಟೀಮ್ಮೇಟ್ಸ್ ಜೊತೆನೇ ಆಗ್ಬಿಟ್ಟು ಕಾಸು ಮಾಡ್ಬೋದು. ಓಕೆ, ಅದ್ರ ಬಗ್ಗೆ ಆಮೇಲೆ ಡಿಸ್ಕಸ್ ಮಾಡೋಣ. ಬಟ್ ನಾವೀಗ ಫಸ್ಟ್ ಗೇಮ್ ಕಡೆ ಹೋಗ್ಬಿಡೋಣ. ಇಲ್ಲಿ ಥರ್ಡ್ ರೌಂಡ್ ಶುರು ಆಗಿದೆ, ಎನಿಮಿ ಆಪೋಸಿಟಲ್ಲಿದ್ದಾರೆ. ನಾನು ಡೆಸರ್ಟಲ್ಲೇ ಫೈರ್ ಮಾಡ್ತಾಯಿದ್ದೀನಿ, ಒನ್ ಟ್ಯಾಪ್ ಬೀಳುತ್ತೆ ಅಂತ. ಬಟ್ ನನಗೇನಕ್ಕೋ ಅವ್ರು ಶಾರ್ಟ್ ಗನ್ ಆಡ್ತಾವ್ರೆ, ನಾನು ಶಾರ್ಟ್ ಗನ್ ತೆಗಿಬೇಕನ್ಸುತ್ತೆ. ಅಂದರೂ ಟ್ರೈ ಮಾಡೋಣ ಡೆಸರ್ಟಲ್ಲಿ ಒಂದು ಎರಡು ಶಾರ್ಟು, ಮತ್ತೆ ಆಗಿಲ್ಲ ಶಾರ್ಟ್ ಗನ್ ತೆಗೆದು ಹೊಡಿಯೋಣ. ಅಲ್ಲಿ ಸೀದಾ ಇದ್ದಾರೆ, ಒಂದು ಚೂರು ಓಪನ್ ಬಂದರೂ ಹೆಡ್ ಕೊಡ್ಬೋದು. ಬಟ್ ಅವ್ರು ಪ್ಯಾಕ್ ಆಯ್ತು ಅವ್ರು ಬಂದ್ಬಿಟ್ಟು. ನಂಗನ್ಸುತ್ತೆ ಈಗ ಶಾರ್ಟ್ ಗನ್ ತೊಗೊಂಡೆ ಆಡೋಣ ಅಂತ. ಯಾಕಂದರೆ ಫುಲ್ಲು ಸೇಫ್ ಇಲ್ಲ, ಯಾಕಂದರೆ ಒಂದು ರೌಂಡು ಬಿಟ್ಕೊಡೋಕ್ಕೂ ನಂಗೆ ಇಷ್ಟ ಇಲ್ಲ. ಇನ್ನು ಶಾರ್ಟ್ ಗನ್ ತೆಗ್ದೆ ಅವ್ರು ಹಿಂಗೆ ಓಪನಲ್ಲಿ ಹೊಡೆಯೋಕ್ಕೆ ಬಂದರು ಅಷ್ಟೇ ನಾನು ಫೈರ್ ಮಾಡಿದೆ. ಸೊ ಈ ರೌಂಡ್ ಮತ್ತೆ ನಮ್ಮ ಹೆಸರು ಮಾಡ್ಕೊಂಡಿದ್ದೀವಿ. ನಾನು ಆಗಲೇ ಹೇಳ್ದಂಗೆ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಕಾಸು ಮಾಡಿ ಹೇಳ್ಕೊಡ್ತೀನಿ ಅನ್ನಲ್ಲ, ಅದು 100% ಕನ್ಫರ್ಮ್ ಅಲ್ಲ. ನಾನು ಇನ್ನೂ ರಿಸರ್ಚ್ ಮಾಡ್ತಾಯಿದ್ದೀನಿ. ಅಕಸ್ಮಾತ್ ಏನಾರು ಅದು 100% ಪಕ್ಕ ಕನ್ಫರ್ಮ್ ಆದರೆ ನಿಮ್ಮೆಲ್ಲರಿಗೂ ಖಂಡಿತ ತಿಳಿಸ್ಕೊಡ್ತೀನಿ, ನೀವು ಆಡಿ ಕಾಸು ಮಾಡಿ. ಓಕೆ, ಸೊ ಈಗ ನೆಕ್ಸ್ಟ್ ರೌಂಡ್ ಕಡೆ ಬೇಗ ಟೈಮ್ ವೇಸ್ಟ್ ಮಾಡದೆ ಫಾಸ್ಟ್ ಫಾರ್ವರ್ಡ್ ಮಾಡ್ಕೊಂಡು ಹೋಗ್ಬಿಡೋಣ.
ಓಕೆ ಗೈಸ್, ಈಗ ನೆಕ್ಸ್ಟ್ ರೌಂಡ್ ಕಡೆ ಹೋಗ್ಬಿಡೋಣ. ನಾನಿಲ್ಲಿ ಡೆಸರ್ಟ್ ಈಗಲ್ ತೊಗೊಂಡು ಮುಂದೆ ನುಗ್ತಾನೆ, ಎನಿಮಿನೂ ಇದ್ದಾರೆ. ನಾನು ಅವ್ರಿಗೆ 67 ಡ್ಯಾಮೇಜ್ ಕೊಟ್ಟೆ, ಹೆಡ್ ಬೀಳುತ್ತೆ ಅಂದ್ಕೊಂಡೆ, ಬಿದ್ದಿಲ್ಲ. ಅವರು ನಂಗೆ ಡೆಸರ್ಟಲ್ಲಿ ಫೈರ್ ಮಾಡ್ತಾರೆ, ಅವ್ರದ್ದು ಕನೆಕ್ಟ್ ಆಯ್ತಿಲ್ಲ, ನಂದು ಕನೆಕ್ಟ್ ಆಯ್ತಿಲ್ಲ. ನಾನು ಶಾರ್ಟ್ ರೇಂಜ್ಗೆ ಹೋದೆ, ಶಾರ್ಟ್ ಗನ್ ತೊಗೊಂಡು, ಬಟ್ ಬಿದ್ದಿಲ್ಲ. ಅವ್ರ ಡ್ಯಾಮೇಜ್ ನಂಗೆ ಕನೆಕ್ಟ್ ಆಯಿತು ಡೆಸರ್ಟ್ ಈಗಲ್ದು. ಓಕೆ, ಈಗ ಅವ್ರು UMP ತೊಗೊಂಡು ನಂಗೆ ಸ್ವಲ್ಪ ಡ್ಯಾಮೇಜ್ ಕೊಟ್ಟರು, ಆಗಿದಾಗಲೇ ಅಂದ್ಬಿಟ್ಟು ನಾನು UMP ತೊಗೊಂಡು ನುಗ್ಗಿದೆ. ಬಟ್ ಅವ್ರು ಓಪನ್ ಬಂದ ತಕ್ಷಣ ನಾನು ಓಪನ್ಗೆ ಬಂದು ಎರಡೇ ಶಾರ್ಟಲ್ಲಿ ಮುಗಿಸ್ಬಿಟ್ಟೆ ಅಂದ್ಕೊಳ್ಳಿ UMPಲಿ. ಅವ್ರು ಯಾವ ಗನ್ನಲ್ಲಿ ಹೊಡಿಯೋಕೆ ಹೋದ್ರು ನಾನು ಆ ಗನ್ನಲ್ಲೇ ತೊಗೊಂಡು ಅವ್ರು ಹೊಡಿತಾಯಿನಿ. ನ್ಯಾಪ್ಕಾರ್ ಬಂದು ನಿಮಗೆ ನಾವು ಕ್ಲಾಕ್ ಟವರ್ ರೌಂಡಲ್ಲಿ ಅವ್ರಿಗೆ ಶಾರ್ಟ್ ಗನ್ ಹೊಡೆದಿದ್ದು, ಅವ್ರು ಶಾರ್ಟ್ ಗನ್ ತೆಗೆದಾಗ ಲಾಸ್ಟ್ ರೌಂಡಲ್ಲಿ UMP ತೆಗೆದ್ರು ನಾನು UMPಲೇ ಹೊಡೆದೆ. ಮತ್ತೆ ಅವರು ಈ ರೌಂಡಲ್ಲಿ ಯಾವ ಗನ್ ತೆಗಿತಾರೆ ಆ ಗನ್ನಲ್ಲೇ ಹೊಡೆಯೋಣ. ಓಕೆ, ಈಗ ನಾವು ಮುಂದೆ ಹೋಗೋಣ, ಬೇಗ ಫಾಸ್ಟ್ ಫಾರ್ವರ್ಡ್ ಮಾಡಿಬಿಟ್ಟು ವೀಡಿಯೋಣ. ಗಾಯ್ಸ್, ಹಂಗೆ ನೀವೇನಾದ್ರು ವೀಡಿಯೋನ ಇಲ್ಲಿವರೆಗೂ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಬಿಟ್ಬಿಟ್ಟು ಹಂಗೆ ಬೆಲ್ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ, ಯಾಕಂದರೆ ನಾನು ಹೊಸ ವೀಡಿಯೋ ಅಪ್ಡೇಟ್ಗಳು ನಿಮ್ಗೆ ಸಿಗುತ್ತೆ. ಆಮೇಲೆ ಈ ವೀಡಿಯೋನ ಲೈಕ್ ಕೂಡ ಮಾಡಿ ನಿಮ್ಗೆ ಒಂಚೂರಾದರೂ ಇಷ್ಟ ಆದರೆ. ನಾನು ಬೆಲ್ ನೋಟಿಫಿಕೇಷನ್ ಏನಕ್ಕೆ ಒತ್ತಿ ಅಂದರೆ ನಾನು ಹೊಸ ಹೊಸ ವೀಡಿಯೋ ಇಂಟ್ರೆಸ್ಟಿಂಗ್ ವೀಡಿಯೋಗಳು ತರ್ತಿರ್ತೀನಿ. ಲಾಸ್ಟ್ ಟೈಮ್ ಬಂದಾಗ ಅದೇ ನಾನು ಕಾಸು ಮಾಡೋ ಥರದ್ದು ಹೆಂಗೆ ಅಂತ ಹೇಳ್ಕೊಡ್ತೀನಿ ಅಂತ ಅಂದ್ನಲ್ಲ, ಆ ವೀಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಅದನ್ನು ಓಪನ್ ಮಾಡಿದ್ರೆ ನಿಮಗೂ ಯೂಸ್ಫುಲ್ ಆಗ್ಬೋದು. ಹಾಗೆ ನಾನು ವೀಡಿಯೋ ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿದೆ, ಯಾಕಂದರೆ ಇಲ್ಲಿ ಎನಿಮಿ ನನಗೆ ಫೈರ್ ಮಾಡ್ತಾಯಿರಲಿಲ್ಲ, ನಾನು ಅವನಿಗೆ ಫೈರ್ ಮಾಡ್ತಾಯಿರಲಿಲ್ಲ. ಓಕೆ, ಈಗ ಸೀದಾ ಇದ್ದಾನೆ ಎನಿಮಿ, ನಾನು ಅವನಿಗೆ ಡೆಸರ್ಟಿಗಲ್ಲಿ ತೊಗೊಂಡು ಹೊಡೆಯೋಕೆ ಹೋಯ್ತಾ ಇದ್ದೀನಿ, ಬಟ್ ಅವ್ನು ಸಿಗ್ತಾ ಇಲ್ಲ. ಒಳಗೆ ಹೋಗ್ಬಿಟ್ಟು ನಾನು ಆಚೆಯಿಂದ ಪ್ಯಾಕ್ ಮಾಡ್ಬಿಟ್ಟೆ, ಈಗ ಒಳಗೆ ಹೆಂಗೆ ಹೋಗ್ಲಿ ಗೊತ್ತಾಗಿಲ್ಲ. ಓಕೆ, ತೆಗ್ದ ಗ್ಲೂವಲ್ನ ಪರವಾಗಿಲ್ಲ, ನಾನು ಅವ್ನು ಶೂಟ್ ಮಾಡ್ತೀನಿ ಡೆಸರ್ಟ್, ಅವನು ಶೂಟ್ ಮಾಡ್ತಾನೆ ಡೆಸರ್ಟಲ್ಲಿ. ಇಬ್ರದ್ದು ಏಮ್ ಕನೆಕ್ಟ್ ಆಯ್ತಿಲ್ಲ, ಇಬ್ಬರು ನುಗ್ತಾ ಇದೀವಿ, ಇಬ್ಬರು ಡೆಸರ್ಟಲ್ಲಿ ಹೊಡೆಯೋಕೆ ಟ್ರೈ ಮಾಡ್ತೀವಿ, ಆಯ್ತಾನೆ ಇಲ್ಲ ಇಬ್ರಿಗೂ ಅಂದ್ಕೊಳ್ಳಿ. ನಾನು ಶಾರ್ಟ್ ಗನ್ ತೆಗೋಣ ಅಂದ್ಕೊಂಡೆ, ಬಟ್ ಅವ್ನು ಶಾರ್ಟ್ ಗನ್ ತೆಗಿಯೋವರೆಗೂ ನಾನು ಶಾರ್ಟ್ ಗನ್ ತೆಗಿಯಲ್ಲ. ಅವ್ನು ಎಲ್ಲಿವರೆಗೂ ಡೆಸರ್ಟಲ್ಲಿ ಆಡಿಸ್ತಾನೆ, ನಾನು ಡೆಸರ್ಟಲ್ಲಿ ಆಡ್ತೀನಿ ಅಂತ ಅಂದ್ಕೊಂಡೆ. ಈಗ ಫೈನಲ್ ನಾನು ಶಾರ್ಟ್ ಗನ್ ತೆಗ್ದ ಅನಿಸುತ್ತೆ. ಓಕೆ, ನಾನು ಶಾರ್ಟ್ ಗನ್ ತೆಗ್ದು ಕೈಯಲ್ಲಿ ಇಟ್ಕೊಂಡಿದ್ದೀನಿ. ಫಸ್ಟ್ ಅವ್ನಿಗೆ ಗ್ಲೂ ತೆಗೆದುಬಿಟ್ರೆ ಒಂದು ಸಾಕು. ಓಕೆ, ಗ್ಲೂ ತೆಗ್ದ ಈಗ ಒಳಗೆ ಹೋಗ್ಬಿಡೋಣ, ಸೀದಾ ಒಳಗೆ ನುಗ್ಬಿಡೋಣ, ಮಧ್ಯೆ ಕರ್ಕೊಂಡೋಗಿ ಫೈಟ್ ಆಡೋಣ. ಇಲ್ಲೆಲ್ಲ ಬೇಡ, ಯಾಕಂದ್ರೆ ಇಲ್ಲೆಲ್ಲ ಸರಿ ಇಲ್ಲ ಜಾಗ, ಕಂಜೆಸ್ಟೆಡ್ ಆಗಿರುತ್ತೆ. ಅಂದರೂ ಅವ್ನು ಮೇಲಿಂದ ಬಂದು ಹೊಡೆದ್ಬಿಟ್ಟ. ನಾನು UMP ತೆಗ್ದು ಹೊಡೆಯೋಕ್ಕಾಗಿಲ್ಲ. ಈಗ ಶಾರ್ಟ್ ಗನ್ ತೊಗೊಂಡು ರಶ್ ಮಾಡೋಣ. ಓಕೆ, ಲೈಟಾಗಿ ಹೆಡ್ ಬಿದ್ದೈತೆ ಅವ್ನಿಗೆ ಸ್ವಲ್ಪ. ಓಕೆ, ಇಲ್ಲಿ ಓಪನ್ ಬಂದ ಸೀದಾ ಹೆಡ್ ಕೊಟ್ಟು ಎಗರಿಸಿ ರೌಂಡ್ ನಮ್ಮ ಕಡೆ ಮಾಡ್ಕೊಂಡಿದ್ವಿ. ನನ್ನಲ್ಲಿ ಅವ್ನು ಯಾವ ಗನ್ನಲ್ಲಿ ಹೊಡಿತಾನೆ ಅದೇ ಗನ್ನಲ್ಲಿ ನಾವು ಅವ್ನಿಗೆ ಹೊಡಿತೀವಿ ಅಂತ. ಅವ್ನು ಶಾರ್ಟ್ ಗನ್ ತೆಗ್ದು ನಾವು ಶಾರ್ಟ್ ಗನ್ನಲ್ಲೇ ಹೊಡೆದ್ವಿ. ಈ ಹೆಡ್ ಶಾಟ್ ಏನಾದ್ರು ಇಷ್ಟ ಆಗಿದ್ರೆ ಕಮೆಂಟ್ ಬಿಡಿ. ಹಾಗೆ ನೀವು ಫುಲ್ ಮ್ಯಾಚ್ ನೋಡ್ತಿರಲ್ಲ, ನಿಮ್ಗೆ ಯಾವ ಹೆಡ್ ಶಾಟ್ ಇಷ್ಟ ಆಗುತ್ತೆ ಅಂತಲೂ ಕಮೆಂಟ್ ಹಾಕ್ಬಿಡಿ. ಓಕೆ ಗಾಯ್ಸ್, ಈಗ ನಾನು ನೆಕ್ಸ್ಟ್ ರೌಂಡ್ ಕಡೆ ಸೀದಾ ಹೊರ್ಟೋಗ್ಬಿಡೋಣ. ನಾನು ಕಂಟಿನ್ಯೂಸ್ 5 ರೌಂಡ್ಸ್ ಗೆದ್ದೀನಿ, ಈ ರೌಂಡು ಕಂಟಿನ್ಯೂಸ್ ಆಗಿ ಗೆಲ್ತೀನ ಇಲ್ವಾ ಅಂತ ನೋಡೋಣ. ನಾನು ಫೈರ್ ಮಾಡ್ತಾಯಿದ್ದೀನಿ, ಆದರೆ ಕನೆಕ್ಟ್ ಆಯ್ತಿಲ್ಲ. ಅವರು ಫೈರ್ ಮಾಡ್ತಾರೆ, ಕನೆಕ್ಟ್ ಆಯ್ತಿಲ್ಲ ಆಪೋನೆಂಟು. ಓಕೆ, ನಂದು ಕನೆಕ್ಟ್ ಆಗೋಯ್ತು. ಏಮು 262 ಹೆಡ್ ಬಿದ್ದುಬಿಟ್ಟು ಮತ್ತೆ ರೌಂಡ್ ನಮ್ಮ ಕಡೆ ಮಾಡಿದ್ದೀನಿ. ಇನ್ನು ಕಂಟಿನ್ಯೂಸ್ ಆಗಿ ನಾವು 2 ರೌಂಡ್ಸ್ ಗೆದ್ದರೆ ಫುಲ್ಲು 8-0 ಸೋಲಿಸ್ತೀವಿ, ಅಂದರೆ 0ದಲ್ಲಿ ಸೋಲ್ಸ್ದಂಗೆ ಆಗುತ್ತೆ. ಬನ್ನಿ ನೋಡೋಣ. ನಾನು ಅಂದರೂ ಅವ್ರಿಗೆ 0ದಲ್ಲಿ ಸೋಲ್ಸೋಕ್ಕೆ ಬಿಡಲ್ಲ. ನಾನು ಒಂದು ರೌಂಡ್ ಇದ್ರೂ ಝೋನ್ಗೆ ಹೋಗಿ ಎಲಿಮಿನೇಟ್ ಆಗಿಬಿಡ್ತೀನಿ ಲಾಸ್ಟ್ ರೌಂಡ್ ಇದ್ರೂ. ಯಾಕಂದರೆ ನಂಗೆ ಅವ್ರು 0ದಲ್ಲಿ ಸೋಲೋದು ನೋಡೋಕ್ಕೆ ಇಷ್ಟ ಆಗಲ್ಲ.
ಓಕೆ, ಈಗ ಬನ್ನಿ ನೆಕ್ಸ್ಟ್ ವೀಡಿಯೋ. ಹಂಗೆ ನಾನು ಅನ್ನಲ್ಲ ನಿಮಗೆ ಕಾಸ್ಟ್ ಮಾಡೋದು ಮಾಡ್ತೀನಿ ಅಂತ. ಅಕಸ್ಮಾತ್ ಏನಾದ್ರು ವರ್ಕ್ ಆದರೆ ನಿಮಗೆ ಕಮ್ಯುನಿಟಿ ಟ್ಯಾಬಲ್ಲಿ ಹಾಕ್ತೀನಿ. ನೀವು ಪೋಸ್ಟ್ಗಳಿಗೆ ವೀಡಿಯೋ ಹಾಕು ಬ್ರೋ, ವೀಡಿಯೋ ಹಾಕಿ ಬ್ರೋ ಅಂತ ಹಾಕಿದ್ರೆ ನಾನು ಪಕ್ಕಾ ಎಲ್ರಿಗೂ ವೀಡಿಯೋ ತಂದೇ ತರ್ತೀನಿ. ಬಟ್ ಈಗಿನ್ನ ರಿಸರ್ಚ್ ನಡೀತಾ ಇದ್ದೆ. ಓಕೆ, ಈಗ ಮಾತಾಡ್ತಾ ಮಾತಾಡ್ತಾ ನೆಕ್ಸ್ಟ್ ರೌಂಡ್ ಓಪನ್ ಆಗಿಬಿಟ್ಟಿದೆ. ನೆಕ್ಸ್ಟ್ ರೌಂಡ್ ಕಡೆ ಹೋಗೋಣ. ನಾನು ಗ್ಲೂವಲ್ಲಿ ಹಾಕೊಂಡು ಮುಂದೆ ಹೋಗ್ತಾ ಇದ್ದೀನಿ ಡೆಸರ್ಟಿಗಲ್ಲಿ ಇಕ್ಕೊಂಡು. ಆಪೋನೆಂಟು ಸೀದಾ ಇದನ್ನೇ ಫೈರ್ ಮಾಡಿದೆ, ಬಟ್ ಬಿದ್ದಿಲ್ಲ. 67 ಬಾಡಿ ಬಿತ್ತು. ಈಗ ಫುಲ್ ಕ್ಲೋಸ್ ರೇಂಜ್ ಶಾರ್ಟ್ ಗನ್ ತೊಗೊಂಡೋಗೋಣ. ಹಂಗೆ ಸೀದಾ ಹೆಡ್ ಎಗರಿಸಿದ್ದೀನಿ. ಸ್ವಲ್ಪ ಬಾಡಿ ಡ್ಯಾಮೇಜ್ ತೋರಿಸ್ತು ಅಂದರೂ ನನಗೆ ಹೆಡ್ ಶಾಟಲ್ಲಿ ಕಿಲ್ ಫೀಡಲ್ಲಿ ಹೆಡ್ ಶಾಟ್ ಅಂತ ಬಂತು. ಸೊ ಹೆಡ್ ಶಾಟ್ ಅಂತಲೇ ಕೌಂಟ್ ಆಗುತ್ತೆ ಕೂಡ. ಓಕೆ, ಈಗ ಮುಂದೆ ನೆಕ್ಸ್ಟ್ ರೌಂಡ್ ಹೊಟ್ಟೋಗೋಣ ಬೇಗ. ಇಲ್ಲಿ ಫಾಸ್ಟ್ ಫಾರ್ವರ್ಡ್ ಮಾಡೋಣ ವೀಡಿಯೋ, ಯಾಕಂದರೆ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ, ಜಾಸ್ತಿ ಲೆಂತಿ ಆಗುತ್ತೆ ವೀಡಿಯೋ. ಬನ್ನಿ ಫಾಸ್ಟ್ ಫಾರ್ವರ್ಡ್ ಮಾಡೋಣ. ಓಕೆ ಗೈಸ್, ನಾನೀಗ ಡೆಸರ್ಟ್ ತೊಗೊಂಡು ಮುಂದೆ ಹೋಗ್ತಾ ಇದ್ದೀನಿ. ಅವರು ಶಾರ್ಟ್ ಗನ್ ಮತ್ತು ಡೆಸರ್ಟ್ ಎರಡರಲ್ಲೂ ಫೈರ್ ಮಾಡ್ತಾನೆ ಅವರೇ. ಈ ರೌಂಡು ನಾನು ಗೆದ್ದರೆ ಅವ್ರು ನಾನು ಗೆದ್ದಂಗೆ ಆಗುತ್ತೆ. ಅದಕ್ಕೆ ನಾನು ಗೆಲ್ಲಕ್ಕೆ ಇಷ್ಟ ಇಲ್ಲ, ಅದಕ್ಕೆ ಶಾರ್ಟ್ ಗನ್ನಲ್ಲಿ ಆಡಿಲ್ಲ ನಾನು, ಬರೀ ಡೆಸರ್ಟಲ್ಲಿ ಆಡಿದೆ. ಓಕೆ, ಪರವಾಗಿಲ್ಲ, ಹೊಡೆದ್ಬಿಟ್ಟು ನಾನು ಗೆಲ್ಲಕ್ಕೂ ಇಷ್ಟ ಇಲ್ಲ ನನಗೆ ಈ ರೌಂಡ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ನೆಕ್ಸ್ಟ್ ರೌಂಡಲ್ಲಿ ಈ ರೌಂಡಲ್ಲಿ ಗೆಲ್ಲೇಬೇಕು, ನಾನು ಗೆದ್ದೇ ಗೆಲ್ತೀನಿ ಈ ರೌಂಡಲ್ಲಿ. ಓಕೆ ಬನ್ನಿ, ಈಗ ಫಾಸ್ಟ್ ಫಾರ್ವರ್ಡ್ ಮಾಡ್ತೀನಿ ವೀಡಿಯೋನ, ಬೇಗ ಹೋಗೋಣ. ಲಾಸ್ಟ್ ರೌಂಡ್ ಅಂತೂ ಬಿಟ್ಕೊಟ್ಟೆ, ಈ ರೌಂಡ್ ಅಂತೂ ಬಿಟ್ಕೊಡೋ ಚಾನ್ಸೇ ಇಲ್ಲ. ಬೇಗ ವೀಡಿಯೋ ಮುಗಿಸ್ಬಿಡೋಣ ಬನ್ನಿ. ಲಾಸ್ಟ್ ರೌಂಡ್ ಕಡೆಗೆ ನಾನು ಹೋಗಿದ್ದೀನಿ, ಡೆಸರ್ಟ್ ಇಕ್ಕೊಂಡು ನುಗ್ತಾ ಇದೀನಿ. ಈ ರೌಂಡ್ ಡೆಸರ್ಟಲ್ಲಿ ಹೊಡೆದ್ಬಿಡ್ತೀನಿ ಆದಷ್ಟು ದೂರದಿಂದನೇ, ಯಾಕಂದರೆ ನಾನು ಒಂಚೂರು ರಿಸ್ಕ್ ತೊಗೊಂಡು ಈ ಗೇಮ್ನ ಸೋಲಕ್ಕೆ ಇಷ್ಟಪಡಲ್ಲ. ಓಕೆ, ಲೋಪನ್ ಬಂದರೆ 45 ಬಿತ್ತು ಬಾಡಿ. ಈಗಂತೂ ಹೆಡ್ ಕೊಡ್ತೀನಿ ಅಂತ ಹೇಳ್ತಾ ಹೆಡ್ ಕೊಟ್ಟೆ ಬಿಟ್ಟೆ ಅಂದ್ಕೊಳ್ಳಿ. ಹಂಗೆ ಬೂಯಾ ಮಾಡಿದ್ದೀನಿ ನಾನು 8-1 ಸ್ಕೋರಲ್ಲಿ. ಈಗ ಇವತ್ತಿನ ವೀಡಿಯೋಗೆ ಇಷ್ಟೇ. ಈ ವಿಡಿಯೋನ ಇಲ್ಲೇ ಮುಗಿಸೋ ಟೈಮ್ ಬಂತು. ನಿಮಗೆ ಅಂದರೆ ಈ ವಿಡಿಯೋ ಒಂಚೂರಾದರೂ ಇಷ್ಟ ಇರತ್ತೋ, ನನ್ನ ಗೇಮ್ ಪ್ಲೇ ಇಷ್ಟ ಆಗಿದ್ರೆ ಪ್ಲೀಸ್ ಕಮೆಂಟಲ್ಲಿ ಚೆನ್ನಾಗಿತ್ತು ಗೇಮ್ ಪ್ಲೇ ಹೆಂಗಿತ್ತು ಅಂತ ಹೆಂಗಾರೋ ಒಂದು ಹಾಕಿ, ಚೆನ್ನಾಗಿತ್ತು ಕೆಟ್ಟದಾಗಿತ್ತು. ಹಾಗೆ ವೀಡಿಯೋನ ಲೈಕ್ ಮಾಡ್ತಾ ಕಮೆಂಟಲ್ಲಿ ನಿಮ್ಮ ಇನ್ ಗೇಮ್ ನೇಮ್ ಏನಂತ ತಿಳಿಸಿ. ನೀವು ಏನೋ ನನ್ನ ಜೊತೆ ಕಷ್ಟ ಮಾಡ್ಬೇಕಾದ್ರೆ ಕಮೆಂಟಲ್ಲಿ ನಿಮ್ಮ ಇನ್ ಗೇಮ್ ನೇಮ್ ಹಾಕ್ಬಿಟ್ಟು ಡಿಸ್ಕ್ರಿಪ್ಷನಲ್ಲಿ ನನ್ನ UID ಮತ್ತು ಇನ್ ಗೇಮ್ ನೇಮ್ ಇರುತ್ತೆ, ಅದಕ್ಕೆ ರಿಕ್ವೆಸ್ಟ್ ಕಳಿಸಿ. ನಾನು ನಿಮ್ಮನ್ನ ಇನ್ ಗೇಮ್ ನೇಮಲ್ಲಿ ಅಕ್ಸೆಪ್ಟ್ ಮಾಡ್ತೀನಿ. ಇಬ್ಬರು ಒಟ್ಟಿಗೆ ಆನ್ಲೈನ್ ಬಂದಾಗ ಯಾವಾಗಾರ ಆಡೋಣ. ನಿಮ್ಗೆ ಏನಾದ್ರು ಓಕೆ ಆದರೆ ನಾನು ಅದನ್ನು ಚಾನಲಲ್ಲಿ ಕೂಡ ಹಾಕ್ತೀನಿ, ನಾವು ವರ್ಸಸ್ ಆಡೋದನ್ನ. ಓಕೆ, ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ. ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಬರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.